ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗ ಸ್ನಾನ ಆಯಿತು, ದೇವ್ರ ಪೂಜೆ ಆಯಿತು. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ದೋಸೆ ಮಾಡಿದ್ದೆ, ನಾಷ್ಟಕ್ಕೆ ದೋಸೆ ಮಾಡಿದ್ದೆ, ಆಮೇಲೆ ಮಧ್ಯಾಹ್ನಕ್ಕೆ ದೋಸೆ ಹಿಟ್ಟಿತ್ತು. ಅದ್ರ ಜೊತೆ ಸ್ಪೈಸಿಯಾಗಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಚಿಕನ್ ಮಾಡಿದ್ರಾಯಿತು ಅಂತಂದು ಗ್ರೀನ್ ಚಿಕನ್ ಸಾರು ಅಥವಾ ಚಿಕನ್ ಚಾಪ್ಸು ಈ ಥರ ಯಾವುದಾದ್ರೂ ಅಂದ್ಕೊಳ್ಳಿ, ಬಟ್ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೆ ಬೆಳಗ್ಗೆನೇ ನಮ್ಮ ಯಜಮಾನ್ರು ಚಿಕನ್ ತಂದಿದ್ದರು. ಅವ್ರಿಗೆ ಚಿಕನ್ ತರಕ್ಕೆ ಹೇಳಿದ್ದೆ, ಚಿಕನ್ ತಂದಿದ್ದರು. ಅದಕ್ಕೆ ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ ಚಿಕನ್. ಅಂದರೆ ಚಿಕನ್ ಸ್ವಲ್ಪ ಮ್ಯಾರಿನೇಟ್ಗೆ ಅರ್ಶಿನ ಪುಡಿ, ಉಪ್ಪು, ಮೊಸರು ಇವು ಮೂರನ್ನು ಹಾಕಿ ಮ್ಯಾರಿನೇಟ್ ಮಾಡಿ. ನೀವು ಮ್ಯಾರಿನೇಟ್ ಮಾಡಿಡೋದ್ರಿಂದ ಚಿಕನ್ ಒಳಗಡೆ ಚೆನ್ನಾಗಿ ಉಪ್ಪು, ಅರ್ಶಿನ ಪುಡಿ ಎಲ್ಲ ಖಾರ ಎಲ್ಲ ಹಿಡ್ಕೊತೈತಿ. ಖಾರ ಹಾಕಿಲ್ಲ, ಬಟ್ ಆಮೇಲೆ ಆದರೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಸ ಚಿಕನ್ ಕೂಡ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇದೇ ಮಾಡ್ತಾ ಹೀಗೆ ಮಾಡ್ತಾಯಿರೋದು. ಡ್ರೈ ಮಾಡಿದರೂ ಹೀಗೆ ಮಾಡ್ತೀನಿ. ಆ್ಯಂಡ್ ಪಕೋಡ ಮಾಡಿದ್ರೆ ಅದೊಂದೇ ಬೇರೆ ಥರ ಅಷ್ಟೇ ಮಾಡ್ತೀನಿ. ಇವಾಗ ಬೆಳಗ್ಗೆ ಹಾಕಿಡೋದು ಕ್ಲಿಪ್ಪಿಂಗ್ ಇದೆ. ಆಮೇಲೆ ಕರೆಂಟ್ ಹೋಯಿತು ಅನ್ನೋ ಪ್ರಾಬ್ಲಮ್ ಆಗುತ್ತೆ ಅನ್ನೋದಕ್ಕೋಸ್ಕರ ಮಸಾಲೆ ಕೂಡ ಬೆಳಗ್ಗೆ ರೆಡಿ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅದು ಕೂಡ ಕ್ಲಿಪ್ಪಿಂಗ್ ಇದೆ, ನೋಡ್ಕೊಂಬನ್ನಿ. ಚಿಕನ್ ಸ್ಟಾರ್ಟ್ ಮಾಡಿಬಿಡೋಣ ಈಗ. ಚಿಕನ್ನ ತುಂಬ ಚೆನ್ನಾಗಿ ತೊಳ್ಕೊಂಡೆ. ನಮ್ಮ ಯಜಮಾನ್ರು ಬೆಳಗ್ಗೆನೇ ತಂದು ಕೊಟ್ಟಿದ್ರಲ್ಲ, ಅದಕ್ಕೆ ಅರ್ಶಿನ ಪುಡಿ ಹಾಕಿದೆ, ಸ್ವಲ್ಪ ಉಪ್ಪು. ಉಪ್ಪು ನಾನು ಇವಾಗಲೇ ಹಾಕ್ತಾಯಿದ್ದೀನಿ, ಮತ್ತು ಆಮೇಲೆ ನೋಡಿಬಿಟ್ಟು ಪಲ್ಯಕ್ಕೆ ಹಾಕ್ತೀನಿ. ಅದ್ರ ಜೊತೆ ಮೊಸರು, ಇದು ಮೂರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಹಾಕಿದ್ರೆ ಒಂದು ಕಪ್ ಆಯಿತು. ಪ್ಯಾಕೆಟ್ ತಂದಿಟ್ಟಿದ್ದೆ, ಒಂದು ಕಪ್ ಒಂದು ಕಪ್ ಆಯಿತು ಮೊಸರು. ಚೆನ್ನಾಗಿ ಇದೆ. ಅದನ್ನೆಲ್ಲ ಮ್ಯಾರಿನೇಟ್ ಮಾಡೋಕ್ಕೆ ಒಂದು ಟೂ ಅವರ್ಸ್ ನೆನೆಯಕ್ಕೆ ಬಿಟ್ಟಿದ್ದೆ, ಅದು ನೆನೀತಾ ಇತ್ತು. ಈ ಕಡೆ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಫಸ್ಟು ಉಳ್ಳಾಗಡ್ಡಿನ ಚಿಕ್ಕದಾಗಿ ಸ್ಲೈಸಾಗಿ ಹೆಚ್ಚಿ ಸಿಮ್ಮಲ್ಲೇ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿದೆ. ಅದಾಗಿಂದೆ ಕೊಬ್ಬರಿ ಸ್ವಲ್ಪ ಮ ಚೆನ್ನಾಗಿ ಆಗುತ್ತೆ ಮಸಾಲೆಗೆ ಕೊಬ್ಬರಿ ಹಾಕಿದೆ, ಅದು ಆಯಿತು ಹುರ್ಕೊಳ್ಳೋದು. ಸ್ವಲ್ಪ ಸ್ಪೈಸಸ್ ಹಾಕಿದೆ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕಿ ಹುರ್ಕೊಂಡೆ. ಅದಾಗಿಂದೆ ಒಂದು ಕಡೆಗೆ ಹಸಿಮೆಣ್ಸಿಕಾಯಿ ಪೇಸ್ಟಿಗೆ ಕೊತ್ತಂಬರಿ, ಹಸಿಮೆಣ್ಸಿಕಾಯಿ ಒಂದು ಮಾಡ್ಕೊಂಡಿದ್ದೆ. ಆಮೇಲೆ ಉಳ ಕೊಬ್ಬರಿ, ಉಳ್ಳಾಗಡ್ಡಿ, ಹಸಿಮೆಣ್ಸಿಕಾಯಿ, ಅಲ್ಲ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಅದು ಒಂದು ಅದು ಒಂದು ಕೊಬ್ಬರಿ ಥರದ್ದು ಅದು ಒಂದು ಪೇಸ್ಟು, ಮತ್ತು ಹಸಿಮೆಣ್ಸಿಕಾಯ್ದು ಒಂದು ಪೇಸ್ಟು, ಇವೆರಡನ್ನೂ ರೆಡಿ ಮಾಡಿಕೊಂಡೆ. ಮಿಕ್ಸಿಗೆ ಹಾಕ್ಕೊಂಡೆ. ನಾ ಹೇಳ್ದಂಗೆ ಕರೆಂಟೇ ಮಿಸ್ ಆಗಿಬಿಡ್ತು. ಆ ಮಿಕ್ಸಿಗೆ ಹಾಕ್ಕೊಂಡು ಕ ಹೋಯ್ತು, ಮಿಕ್ಸಿಗೆ ಹಾಕ್ಕೊಂಡೆ, ಅವೆರಡು ಮುಗೀತು, ಕರೆಂಟು ಹೋಗ್ಬಿಡ್ತು. ಇವಾಗ ಚಿಕನ್ ಚಾಪ್ಸ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿದ್ದೀನಿ, ಕುಕ್ ಬಾಣಲಿ ಇಟ್ಟಿದ್ದೀನಿ.
ಅದಕ್ಕೆ ಬೇಕಾದಷ್ಟು ಎಣ್ಣೆ ಹಾಕಿದೆ. ಮತ್ತು ಉಳ್ಳಾಗಡ್ಡಿ ತೊಗೊಂಡೆ, ಒಂದೇ ಒಂದು ಸ್ವಲ್ಪ, ಅದು ಅದಕ್ಕೆ ಹಾಕಿರ್ತೀವಿ, ಅದಕ್ಕಾಗಿ ಹಿಂಗೆ ಇದಕ್ಕೊಂದು ಸ್ವಲ್ಪ ಇರಲಿ ಅಂತ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಕೆಂಪಾಗೋವರೆಗೂ ಫ್ರೈ ಮಾಡಿದೆ. ಉಳ್ಳಾಗಡ್ಡಿ ಫ್ರೈ ಆಗಿಂದೆ ಟೊಮೊಟೆ ಹಣ್ಣು ಹಾಕಿದೆ. ಹುಣಸೆ ಹಣ್ಣು ಹಾಕೋದು ಕಡಿಮೆ, ನಾನು ಮಿಕ್ಸಿಗೆ ಹಾಕ್ತಿದ್ದೆ, ಬಟ್ ಹಾಕಲಿಲ್ಲ. ಟೊಮೆಟೊ ಹಣ್ಣು ಹಾಕಿಂದೆ ಉಪ್ಪು ಹಾಕಬೇಕಿತ್ತು, ಹಾಕಿಲ್ಲ ನಾನು. ಯಾಕಂದರೆ ಹಸಿ ಮೆಣಸಿನ್ಕಾಯಿಗೂ ಉಪ್ಪು ಹಾಕಿದ್ದೆ, ಚಿಕನ್ ಮ್ಯಾರಿನೇಟ್ ಮಾಡೋಕ್ಕೂ ಉಪ್ಪು ಹಾಕಿದ್ದೆ. ಸೊ ಹಾಗಾಗಿ ಉಪ್ಪು ಅರಿಶಿನ ಯಾವ ಎರಡೂ ಹಾಕಲಿಲ್ಲ. ಹಾಗೆ ಬರೀ ಎಣ್ಣೆಯಲ್ಲೇ ಉಳ್ಳಾಗಡ್ಡಿ ಟೊಮಾಟೆ ಹಣ್ಣು ಬೆನೆಸಿ ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಅದನ್ನು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗೋವರೆಗೂ ಮಾಡಿದೆ. ಆಮೇಲೆ ಮ್ಯಾರಿನೇಟ್ ಮಾಡಿಟ್ಟಿರೋ ಚಿಕನನ್ನು ಹಾಕಿದೆ. ಅದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಆಗಬೇಕಿತ್ತು. ಮ್ಯಾರಿನೇಟ್ ಮಾಡಿದ್ದಕ್ಕೆ ಸ್ವಲ್ಪ ಎಣ್ಣೆಲಿ ಫ್ರೈ ಆಗೋದಕ್ಕೆ, ಆದರೆ ತುಂಬ ಚೆನ್ನಾಗಾಗತ್ತೆ. ಕಾಲೂ ಹಾಕ್ತೀವಿ ನಾವು ಜಾಸ್ತಿ, ನಾನು ಇಷ್ಟಪಟ್ಟು ತಿಂತೀನಿ ಕಾಲು. ಅದು ಹಾಗೆ ಎಣ್ಣೆಲಿ ಫ್ರೈ ಆಗೋಕ್ಕೆ ಮುಚ್ಚಿಟ್ಟೆ. ಆಮೇಲೆ ಸ್ವಲ್ಪ ನೀರು ಹಾಕಿದೆ. ಸ್ವಲ್ಪ ನೀರು ಹಾಕಿ ಕೊಬ್ಬರಿ ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ಲ ಅದನ್ನು ಹಾಕಿ ನೀಟಾಗಿ ಜಾರನ್ನು ನೀಟಾಗಿ ತೊಳೆದೆ. ನೀಟಾಗಿ ತೊಳೆದು ಒಂದಿಷ್ಟು ನೀರು ಹಾಕಿ ಮತ್ತು ಚಿಕನ್ ಕುದೀಲಿಕ್ಕೆ ಇಡಬೇಕಾಯ್ತು. ಅಂದರೆ ಅರ್ಧ ಅಷ್ಟೇ ಬೆಂದಿತ್ತು ಅದು ಚಿಕನ್, ಇನ್ನೂ ಅರ್ಧ ಕುದಿಬೇಕಾಗಿತ್ತು. ಎಣ್ಣೆಯಲ್ಲೇ ಅರ್ಧ ಫ್ರೈ ಆಗಿತ್ತು, ಬಟ್ ಇನ್ನೂ ಅರ್ಧ ಫ್ರೈ ಆಗಬೇಕಾಗಿತ್ತು. ಟೇಸ್ಟ್ ನೋಡಿದೆ, ಸ್ವಲ್ಪ ಉಪ್ಪು ಕಡಿಮೆ ಅನಿಸಿತ್ತು. ಈಗ ಹಸಿಮೆಣ್ಸಿನ್ಕಾಯಿಗೂ ಉಪ್ಪು ಹಾಕಿರ್ತೀವಿ, ಚಿಕನ್ಗೂ ಉಪ್ಪು ಹಾಕಿದ್ದೀನಲ್ಲ, ಹಾಗಾಗಿ ಉಪ್ಪು ಕಡಿಮೆ ಅನಿಸಿತ್ತು. ಸ್ವಲ್ಪ ಉಪ್ಪು ಉಪ್ಪು ಹಾಕಿ ಕುದಿಲಿಕ್ಕಿಟ್ಟೆ. ಫೈನಲಿ ಚಿಕನ್ ಚಾಪ್ಸ್ ರೆಡಿ. ಅದ್ರ ಜೊತೆಗೆ ಬಿಸಿ ಬಿಸಿ ದೋಸೆ ಸಖತ್ತಾಗಿತ್ತು. ಬಿಸಿ ಬಿಸಿ ದೋಸೆ ಮತ್ತು ಚಿಕನ್ ಚಾಪ್ಸು ರೆಡಿ ಮಾಡಿ ನಮ್ಮ ತಮ್ಮ ನಮ್ಮ ತಮ್ಮನ ಹೆಂಡತಿ ಬಂದಿದ್ದರು. ಬಟ್ ಅವರು ವಿಡಿಯೋ ತಗ ಬರೋಕ್ಕೆ ಇಷ್ಟ ಇಲ್ಲ, ಸೊ ಹಾಗಾಗಿ ದೂರಿಂದ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಅವ್ರಿಗೆ ಹಾಕ್ಕೊಟ್ಟೆ, ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟೆ, ಅವರು ತಿಂದರು. ಲಾಸ್ಟ್ ನಾನು ಹಾಕ್ಕೊಂಡು ತಿಂತಾಯಿದ್ದೆ. ಚಾಪ್ಸು ದೋಸೆ, ಬಿಸಿ ಬಿಸಿ ಚಿಕನ್ ಚಾಪ್ಸು ದೋಸೆ ತಿಂತಾಯಿದ್ರೆ ಆರಾಮಾಗಿ ಎರಡು ಮೂರು ದೋಸೆ ತಿನ್ಬೋದು, ಅಷ್ಟು ಚೆನ್ನಾಗಾಗಿತ್ತು ಚಿಕನ್ ಚಾಪ್ಸು.
ಹಾಯ್, ಮಧ್ಯಾಹ್ನ ಮತ್ತೆ ಊಟಾಗಿಂದೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ವಿಡಿಯೋ ಎಂಡ್ ಮಾಡಬೇಕಾಗಿತ್ತು. ಅವ್ರು ಬಂದಿದ್ದರು, ಅವರು ಹೋದರು ಊರಿಗೆ. ಚಿಕನ್ ಅಂತೂ ಸೂಪರಾಗಿತ್ತು. ದೋಸೆ ಜೊತೆ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ ಕಾಂಬಿನೇಷನ್. ಗ್ರೀನ್ ಚಿಕನ್ ಚಾಪ್ಸ್ ಅಂತ ಮಾಡಿದ್ದೆ, ಸಖತ್ತಾಗಿತ್ತು. ನಮ್ಮ ಯಜಮಾನ್ರು ಕೂಡ ತುಂಬ ಚೆನ್ನಾಗಾಗಿದೆ ಅಂತಂದಂದರು. ಸೊ ಊಟ ಮಾಡಿದ್ವಿ. ಅವರು ಹೋಗೋ ಗದ್ದಲದಾಗ ನಾನು ಬಿಟ್ಬಿಟ್ಟೆ. ವಿಡಿಯೋ ಎಂಡ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. Please subscribe, like, share, comment. Subscribe ಮಾಡೋದು ಮರಿಬೇಡಿ. ಬಾಯ್.